ವಿಡಿಯೋ ತಗೊಳ್ಳಿ.
ಹಲೋ.
ಬರ್ತೀನಿ ಬಂದ್ಬಿಟ್ಟೆ. ಏನು?
ಇಲ್ಲ ಮಾಡಿ ಮೇಡಮ್, ಮಕ್ಕ ಕೊಡಿ. ಸೀದಾ ಬಂದು ಮಕ್ಕ ಕೊಡ್ತೀನಿ.
ನಾನು
ಅದೇ
ನೋಡಿ ಮಗನಿಗೆ ಏನು ಸಾಯ್ಬೇಕಂತ ಟ್ರೈನ್ಗೆ ಹೋಗಿ ಸಾಯ್ಬೇಕು ಎಲ್ಲಾದ್ರೂ.
ಅಂಥವೆಲ್ಲ ಸಾಯಲ್ಲ, ಚೆನ್ನಾಗಿರೋರೆ.
ಅಲ್ಲ, ಬಸ್ ಹೋಗ್ತಾ ಇರೋ ಗಾಡಿಗೆ ಬಂದ್ಬಿಟ್ಟು ಸ್ಲೋ ಮಾಡ್ತಾನಂದ್ರೆ ನಿಮ್ಗೆ. ಅವನ ಅಲ್ಲಿ ಅಡ್ಡ ನಿಂತಿದ್ದ ನೋಡಿ, ಹತ್ತಿರದಿಂದ ಬಂದಲ್ಲ, ಅದಕ್ಕೆ ಅದಕ್ಕೆ ಉರಿಯೋದು ಅವನಿಗೆ. ಎಲ್ಲಿ ಗೊತ್ತಾ ನಿಮ್ಗೆ? ರೋಡಲ್ಲಿ ಅಡ್ಡ ನಿಂತಿದ್ದ ಅವನ ಅಲ್ಲಿ. ನಾನು ರೋಡ್ ಅಡ್ಡ ನಿಂತು ನಾನೇ ತಲೆ ಕೆಡಿಸ್ಕೊಂಡೆ ಹೇಳಿ. ಇಷ್ಟು ಗ್ಯಾಪಲ್ಲಿ ಸ್ಪೀಡಾಗಿ ಬಂದಲ್ಲ, ಇವ್ನು ಭಯ ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಾಟಕ ಮಾಡ್ತಾನೆ. ನೀವು ಮಾತಾಡೋ ಧೈರ್ಯ ಇದೆ ಅವನಿಗೆ, ಅದು ಇಲ್ಲ. ಮೇಡಮ್ ವಿಡಿಯೋ ತಗೋತಾರೆ, ಬರ್ತಾನವನು, ವಿಡಿಯೋ ತಗೊಳ್ಳಿ. ಎದ್ದೇಳಿ ಎದ್ದೇಳಿ, ಮಾತಾಡೋದೆಲ್ಲ ಟೋಟಲ್ ವಿಡಿಯೋ ತಗೊಳ್ಳಿ. ತಗೊಳ್ಳಿ, ನೀವು ಹೇಳ್ತೀನಿ. ತಗೊಳ್ಳಿ ವಿಡಿಯೋ ತಗೋ. ವಿಡಿಯೋ ತಗೊಳ್ಳಿ, ವಿಡಿಯೋ ತಗೊಳ್ಳಿ.
ಹಲೋ.
ಯಾರು ಹೊಡೆದಿದ್ದು? ನಾನು ಬರ್ತೀನಿ ಬರ್ತೀನಿ. ವಿಡಿಯೋ ನಿಮ್ಮ ಅಪ್ಪನ. ಅಲ್ಲ, ಗುಲ್ಬು ಬಂದ್ಬಿಟ್ಟೆ. ಏನು ಕೂತ್ರು?
ಬಾ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ. ಹೊಡೆದು ರೇಟ್ ಮುಖದ ಮೇಲೆ ಐತಿ, ವಿಡಿಯೋ ಐತಿ ಗಾಡಿಯಲ್ಲಿ.
ಅಯ್ಯೋ, ಇರ್ಲಿ ಬಿಡ್ರಿ. ಏನು? ನನ್ ಗಾಡಿ ಚೆಕ್ ಮಾಡಿಲ್ಲ ನಾನು.
ಅಣ್ಣ ಇಲ್ಲ, ಸ್ಟೇಷನ್ ಬರೋಣ, ಬೇರೆ ಏನ್ ಬೇಡ. ಇಲ್ಲ ಮಾಡಿ ಮೇಡಮ್, ಮಕ್ಕ ಕೊಟ್ಮೇಲೆ ನಾನು ಸುಮ್ಮನೆ ಇರಲ್ಲ. ಬೇಡ, ನಾನು ಬಿಡಲ್ಲ
ಮಾಡಿ ಅಷ್ಟೇ, ಮಾಡಿದ್ರೆ
ಸರ್. ಒಂದ್ ನಿಮಿಷ, ಸ್ಟೇಷನ್ ಹೋಗೋಣ, ಸ್ಟೇಷನ್ ಹೊಡೆಯೋಣ ಸರ್.
ನಂಗೆ ಹೆಚ್ಚು ಕಮ್ಮಿ ಆಯ್ತೇನು?
ಸರ್, ಸ್ಟೇಷನ್ ಹೊಡೆಯೋಣ.
ಯಾರು?
ಸೀದಾ ಬಂದು ಮುಖ ಕೊಡ್ತಿದ್ದ ಗಾಡಿ ಹತ್ಬಿಟ್ಟು ಸೀದಾ ಮುಖ ಮಾಡಿ ಮೇಡಮ್, ಬೇಡ ಮೇಡಮ್, ಮಾಡಿ.
ನಾನು ಆಟೋನ ಗಾಡಿಗೆ ಹೊಡ್ತಿರೋದು.
ಮಾಡಿ ಮೇಡಮ್, ಇದು ಐತಲ್ಲ, ಮಾಡಿ ಮೇಡಮ್ ನೀವು.
ಆಯ್ತು, ಮಾಡ್ರಿ.
ಬೇಡ, ಏನಿಲ್ಲ. ಮೊಕ್ಕ ಕೊಡಿಸ್ಕೊಂಡು ಹೋಗೋಂಥದ್ದು ಏನೈತೆ ಮೇಡಮ್? ಮೊಕ್ಕ ಕೊಡಿದ್ರೆ ಇಲ್ಲಿ ನೋಡಿ ಕಾಣಿಸುತ್ತೆ ಅಲ್ಲಿ. ಬೈದ್ಬಿಟ್ಟು ಮೊಕ್ಕ ಕೊಡಲ್ಲ ನಾವು, ರೆಕಾರ್ಡ್ ಆಗೈತಿ.
ಮಾಡ್ರಿ ಮಾಡ್ರಿ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.